ಕಳೆದ ಏಳೆಂಟು ವರ್ಷಗಳಿಂದ ದಿಲ್ಲಿಯಲ್ಲಿ ಕೆಟ್ಟ ಹವೆಯದ್ದೇ ಸುದ್ದಿ. ವಾಯುಮಾಲಿನ್ಯ ಎಷ್ಟು ತೀವ್ರಗೊಂಡಿದೆ ಅಂತಂದ್ರೆ ಈಗಿರೋದು ಎರಡೇ ಪ್ರಶ್ನೆಗಳು. ಒಂದು, ಇದಕ್ಕೆ ಪರಿಹಾರ ಇದೆಯಾ ಅಥವಾ ಇಲ್ವಾ? ಎರಡು, ಪರಿಹಾರ ಇದ್ರೆ ಅದು ಜಾರಿ ಆಗ್ತಾ ಇಲ್ಲ ಯಾಕೆ? ದೆಹಲಿಯಲ್ಲಿ ಬೆಳಗಿನಿಂದ ಸಂಜೆವರೆಗೂ ವಿಷಕಾರಿ ಹವೆ ಜನರನ್ನ ಹೈರಾಣಾಗಿಸ್ಬಿಡ್ತಾ ಇದೆ. ಆದ್ರೆ ಸುಶಿಕ್ಷಿತರೇ ತುಂಬಿರುವ ಈ ರಾಜಧಾನಿ ನಗರದಲ್ಲಿ ಯಾವ ಜಾಗೃತಿನೂ ಇಲ್ಲ. ಕೋರ್ಟ್ ಕೂಡ ಹಲವು ಬಾರಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಿದೆ. ಸರ್ಕಾರ ಕೂಡ ಏನೇನೋ ಕಸರತ್ತು ಮಾಡ್ತಾನೆ ಇದೆ. ಜನರಂತೂ ಆರಾಮಾಗಿ ಇದೇ ವಿಷಮಯ ಹವೆಯನ್ನ ಉಸಿರಾಡ್ತಾನೆ ಇದ್ದಾರೆ. ಜಿ ಟ್ವೆಂಟಿ ದೇಶಗಳ ರಾಜಧಾನಿಗಳಲ್ಲೇ ಅತಿ ಕೆಟ್ಟ ಹವೆ ಯಾವುದು ಅಂತಂದ್ರೆ ಅದು ದಿಲ್ಲಿ ಹವೆ. ಬ್ರಿಕ್ಸ್ ದೇಶಗಳ ರಾಜಧಾನಿಗಳಲ್ಲೇ ಅತಿ ಕೆಟ್ಟ ಹವೆ ಯಾವುದು ಅಂತಂದ್ರೆ ಅದು ದಿಲ್ಲಿಯ ಹವೆ. ದಿಲ್ಲಿಯ ಎಕ್ಯೂಐ ಒಂದ್ ಸಾವಿರದ ನೂರನ್ನೂ ದಾಟಿದೆ. ಬೆಳ್ಳಂಬೆಳಗ್ಗೆ ರಸ್ತೆ ಕಾಣದಷ್ಟು ಮಟ್ಟಿಗೆ ಹವೆ ಕಲುಷಿತವಾಗಿರತ್ತೆ. ಇದನ್ನೇ ಉಸಿರಾಡೋದಂತೂ ಅಪಾಯಕಾರಿ. ಆದ್ರೆ ದೆಹಲಿಯ ಜನ ಅತ್ಯಂತ ಶಾಂತರಾಗಿನೇ ಇದನ್ನೇ ಉಸಿರಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ದಿಲ್ಲಿಯನ್ನ ಸ್ಮಾರ್ಟ್ ಸಿಟಿ ಮಾಡಲಾಯಿತು. ಅದರ ಪ್ರಕಾರ ಅಲ್ಲಿ ವಾಯು ಮಾಲಿನ್ಯ ಕಡಿಮೆ ಇರಬೇಕು. ಸಾರ್ವಜನಿಕ ಸಾರಿಗೆಯಂತೂ ಜನರು ಕಾರುಗಳ ಬಳಕೆನೇ ಬೇಕಿಲ್ಲ ಅಂದುಕೊಳ್ಳುವಷ್ಟು ಉತ್ತಮ ಮಟ್ಟದಲ್ಲಿ ಇರಬೇಕು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರ ಇಡೀ ದೇಶದ ಹವೆಯನ್ನ ಶುದ್ಧಗೊಳಿಸೋಕೆ ರಾಷ್ಟ್ರೀಯ ಶುದ್ಧ ವಾಯು ಕಾರ್ಯಕ್ರಮವನ್ನ ಆರಂಭ ಮಾಡ್ತು. ಐದು ವರ್ಷಗಳೇ ಆಗ್ ಹೋದ್ವು, ದೇಶದ ಹವೆ ಮಾತ್ರ ಶುದ್ಧ ಆಗ್ಲೇ ಇಲ್ಲ. ಕಾರ್ಯಕ್ರಮ ಉದ್ಘಾಟಿಸಿದ್ದ ಆಗಿನ ಆರೋಗ್ಯ ಸಚಿವ ಹರ್ಷವರ್ಧನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪಿಎಂ ಟೂ ಪಾಯಿಂಟ್ ಫೈವ್ ಹಾಗೂ ಪಿಎಂ ಟೆನ್ ಅನ್ನ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಕಡಿಮೆಗೊಳಿಸುವ ಗುರಿ ಇರೋದಾಗಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗುರಿ ಬದಲಿಸಿ ಶೇಕಡ ನಲವತ್ತರಷ್ಟು ಕಡಿಮೆಗೊಳಿಸೋಕೆ ನಿರ್ಧರಿಸಲಾಯಿತು. ಕಾರ್ಯಕ್ರಮ ಆರಂಭ ಆಯಿತು, ಸಂಶೋಧನಾ ಪ್ರಬಂಧಗಳು ಬಂದ್ವು, ಆದ್ರೆ ವಾಯು ಮಾಲಿನ್ಯ ಮಾತ್ರ ಕಡಿಮೆ ಆಗ್ಲೇ ಇಲ್ಲ. ಈಜಿಪ್ಟ್, ಕೈರೋ, ಲಾಹೋರ್, ಇಸ್ಲಾಮಾಬಾದ್ಗಳ ಎಕ್ಯೂಐಗಳ ಬಗ್ಗೆ ಹೇಳಿ ನಾವು ಸ್ಮಾರ್ಟ್ ಸಿಟಿ ಅಂತ ಅನ್ಕೊಳ್ಬಹುದು. ಆದ್ರೆ ಈ ಸ್ಮಾರ್ಟ್ ಸಿಟಿಯ ಹವೆಯ ಅವಸ್ಥೆ ಸರಿ ಹೋಗೋದು ಯಾವಾಗ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ಕೆಟ್ಟ ಹವೆ ಮಕ್ಕಳು, ಮಹಿಳೆಯರು, ವೃದ್ಧರು ಹೀಗೆ ಇಲ್ಲಿನ ನಿವಾಸಿಗಳ ಮೇಲೆ ಬೀರಬಹುದಾದ ಪರಿಣಾಮಗಳ ಬಗ್ಗೆ ಬರುತ್ತಿರುವ ವರದಿಗಳು ಭಯ ಹುಟ್ಟಿಸತ್ತೆ. ಎಲ್ಲವುಗಳ ಸಾರ ಇಷ್ಟೇ, ಈ ಹವೆ ಉಸಿರಾಟಕ್ಕೆ ಯೋಗ್ಯವಲ್ಲ. ಈ ವಿಷಕಾರಿ ಹವೆ ತಮ್ಮನ್ನ ಎಲ್ಲಿಗೆ ಮುಟ್ಟಿಸಬಹುದು ಅನ್ನೋದ್ರ ಬಗ್ಗೆ ಜನ ಯೋಚನೆಯನ್ನೂ ಮಾಡ್ತಿಲ್ಲ. ಕಾರ್ಬನ್ನ ಅತಿ ಸೂಕ್ಷ್ಮ ಕಣಗಳು ದೇಹದೊಳಗೆ ಸೇರ್ಕೊಳ್ತಾ ತರಬಹುದಾದ ಆರೋಗ್ಯ ಅಪಾಯ ಸಾಧಾರಣವಾದುದಲ್ಲ. ಶ್ವಾಸಕೋಶ ಕ್ಯಾನ್ಸರ್ನಂತಹ ಗಂಭೀರ ಸಮಸ್ಯೆಗಳಿಗೆ ಅದು ಕಾರಣ ಆಗತ್ತೆ. ಗರ್ಭದಲ್ಲಿರುವ ಶಿಶುವನ್ನು ಬಿಡದೆ ಕಾಡಬಲ್ಲ ಕೆಟ್ಟ ಹವೆ ಇದು. ಪಿಎಂ ಟೆನ್ ಕಣಗಳನ್ನ ಹೇಗೋ ನಿಭಾಯಿಸಬಹುದು, ಆದ್ರೆ ಪಿಎಂ ಟೂ ಪಾಯಿಂಟ್ ಫೈವ್ ಕಣಗಳು ಅತ್ಯಂತ ಅಪಾಯಕಾರಿ. ಆದ್ರೆ ಇದರ ಬಗ್ಗೆ ಸರಿಯಾದ ಜಾಗರೂಕತೆ ಇಲ್ಲವಾಗಿದೆ. ಇವೆರಡಕ್ಕಿಂತ ಹೆಚ್ಚು ಅಪಾಯಕಾರಿ ಅಂತಂದ್ರೆ ಬ್ಲಾಕ್ ಕಾರ್ಬನ್ ಆಗಿದ್ದು, ಇಂಗಾಲದ ಈ ಕಪ್ಪು ಕಣಗಳ ಪರಿಣಾಮವಾಗಿ ಕಣ್ಣು, ಶ್ವಾಸಕೋಶಕ್ಕೆ ಸಂಬಂಧಿಸಿದಂತೆ ಹಲವಾರು ಸಮಸ್ಯೆಗಳು ಉಂಟಾಗೋದ್ರ ಬಗ್ಗೆ ಪರಿಣಿತರು ಹೇಳ್ತಾರೆ. ಇದು ಜಾಗತಿಕ ತಾಪಮಾನದ ಮೇಲೂ ಪರಿಣಾಮ ಬೀರುತ್ತೆ. ಇದು ಮೋಡಗಳ ರಚನೆ ಮತ್ತು ಮಳೆಯಾಗುವಿಕೆಯ ವಿಧಾನದ ಮೇಲೂ ಪರಿಣಾಮ ಬೀರುತ್ತೆ. ಸಾಮಾನ್ಯವಾಗಿ ಸೂಟ್ ಅಂತಾನೆ ಪರಿಚಿತವಿರುವ ಇದು ಮರ ಮತ್ತು ಪಳೆಯುಳಿಕೆ ಇಂಧನಗಳು ಸರಿಯಾಗಿ ಸುಡದೇ ಇರೋದ್ರಿಂದ ಉಂಟಾಗತ್ತೆ. ರಕ್ತದೊತ್ತಡ, ಹೃದಯ ಸಮಸ್ಯೆಗಳು, ಸ್ಟ್ರೋಕ್ ಇಂತಹ ಆರೋಗ್ಯ ಅಪಾಯಗಳಿಗೆ ಇದು ಕಾರಣವಾಗತ್ತೆ. ದೆಹಲಿ ಮತ್ತು ಸುತ್ತಮುತ್ತಲಿನ ಆಸ್ಪತ್ರೆಗಳಿಗೆ ದಾಖಲಾಗುವ ರೋಗಿಗಳಲ್ಲಿ ಹೆಚ್ಚಿನವರು ಶ್ವಾಸ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಿರೋರೇ ಆಗಿದ್ದಾರೆ ಅನ್ನೋದು ಈ ಕೆಟ್ಟ ಹವೆಯ ಪರಿಣಾಮದ ಒಂದು ಸೂಚಕ ಅಷ್ಟೇ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.